ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ Vivek Kundapur. ಇವತ್ತಿನ ವಿಡಿಯೋದಲ್ಲಿ ನಾನು ಬಹಳ ಮುಖ್ಯವಾಗಿ ಮಹಿಳೆಯರ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿ ಬಗ್ಗೆ ತಮಗೆ ಮಾಹಿತಿಯನ್ನು ಕೊಡಲಿಕ್ಕಿದ್ದೇನೆ. ಸೊ ಈ ಒಂದು ಸಮಿತಿ ನಮ್ಮ ಗ್ರಾಮ ಪಂಚಾಯತ್ ಮಟ್ಟದ ಒಂದು ಉಪಸಮಿತಿ ಆಗಿರ್ತದೆ ಸ್ನೇಹಿತರೆ. ನಮ್ಮ RDPR ಏನು ಗ್ರಾಮ ಸ್ವರಾಜ್ ಮತ್ತು ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಪಂಚಾಯತ್ ರಾಜ್ ಕಾಯ್ದೆ ಏನು ಹೇಳ್ತದೆ, ನಮ್ಮ ಚಾಪ್ಟರ್ 4ಅಲ್ಲಿ 61 ಏನು ಹೇಳ್ತದೆ ಅಂತ ಹೇಳಿದರೆ ಭಾಳ ಮುಖ್ಯವಾಗಿ ಸ್ಥಾಯಿ ಸಮಿತಿಗಳ ಬಗ್ಗೆ ಹೇಳ್ತದೆ. ಅದೇ 61A ಉಪಸಮಿತಿಗಳ ಬಗ್ಗೆ ಹೇಳ್ತದೆ. ಸೊ ಇದೊಂದು ಗ್ರಾಮ ಪಂಚಾಯತ್ ಮಟ್ಟದ ಒಂದು ಉಪಸಮಿತಿಯಾಗಿದೆ ಸ್ನೇಹಿತರೆ. ಮಹಿಳೆಯರ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿ ಅಂತ ಹೇಳ್ತೇವೆ. ಈ ಹಿಂದೆ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಬಾಲ್ಯ ವಿವಾಹ ನಿಷೇಧ ಸಮಿತಿ ಇದ್ದಿತ್ತು. ಹಾಗೆಯೇ ಸಮಗ್ರ ಮಕ್ಕಳ ರಕ್ಷಣೆಗಾಗಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಮಕ್ಕಳ ರಕ್ಷಣಾ ಸಮಿತಿ ಕೂಡ ಇದ್ದಿತ್ತು. ಮತ್ತು ಮಹಿಳೆಯರಿಗೆ ಸಪ್ರೇಟಾಗಿ ಮತ್ತೊಂದು ಸಮಿತಿ ಇದ್ದಿತ್ತು. ಸೊ ಅವನ್ನೆಲ್ಲ ಒಟ್ಟಾಗಿ ಒಂದು ಸಮಿತಿಗಳನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ. ಈ ಬಗ್ಗೆ ತಮಗೆ ಮಾಹಿತಿ ಇರ್ಬೋದು. ಸೊ ಇದು ಎಷ್ಟರ ಮಟ್ಟಿಗೆ ತಮ್ಮ ತಮ್ಮ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಅನುಷ್ಠಾನಗೊಂಡಿದೆ ಎಂಬುದರ ಕುರಿತು ಒಂದು ಡೌಟ್ಸ್ ಇದೆ. ಯಾಕಂತ ಹೇಳಿದರೆ ಆಲ್ಮೋಸ್ಟ್ ಆಗಿ ನಾವು ಗ್ರಾಮ ಪಂಚಾಯತಿಗೆ ಭೇಟಿ ನೀಡುವ ಸಂದರ್ಭದಲ್ಲಿ ಈ ಒಂದು ವಿಷಯವಾಗಿ ಕೇಳಿದಾಗ ಆಲ್ಮೋಸ್ಟ್ ಆಗಿ ಕೆಲವೊಂದು ಗ್ರಾಮ ಪಂಚಾಯತ್ಗಳಲ್ಲಿ ಇದು ರಚನೆ ಆಗಿದೆ. ಆದರೆ ಈ ಒಂದು ಸಮಿತಿಯ ಏನು ಸಭೆಗಳು ಸಮರ್ಪಕವಾಗಿ ನಡೆಯುತ್ತಿಲ್ಲ. ಸೊ ಇದರ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ನಾನು ಬಹಳ ಮುಖ್ಯವಾಗಿ ಈ ಒಂದು ಸಮಿತಿಯಲ್ಲಿ ಯಾರೆಲ್ಲ ಸದಸ್ಯರುಗಳು ಇರ್ತಾರೆ, ಅದಕ್ಕಿಂತ ಮುಂಚಿತವಾಗಿ ನಾನು ಪೀಠಿಕೆ ಹೇಳ್ತೇನೆ, ಇದರ ಹಿನ್ನೆಲೆ ಬಗ್ಗೆ ಸ್ವಲ್ಪ ನಿಮಗೆ ಸ್ಪಷ್ಟವಾಗಿ ತಿಳಿಸ್ತೇನೆ. ಅದಾದಮೇಲೆ ಈ ಒಂದು ಸಮಿತಿಯಲ್ಲಿ ಯಾರೆಲ್ಲ ಸದಸ್ಯರುಗಳು ಇರ್ತಾರೆ, ಸೊ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಈ ಸಮಿತಿಯ ಜವಾಬ್ದಾರಿಗಳ ಬಗ್ಗೆ ತಿಳಿಸ್ತೇನೆ. ಹಾಗೆಯೇ ಆಶಾ ಕಾರ್ಯಕರ್ತೆಯವರು, ಹಾಗೆಯೇ ಗ್ರಾಮ ಲೆಕ್ಕಿಗ, ಹಾಗೆ ಪೊಲೀಸ್ ಅಧಿಕಾರಿಗಳ ಜವಾಬ್ದಾರಿಗಳನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೇನೆ. ಈ ಒಂದು ವಿಡಿಯೋದಲ್ಲಿ ಈ ಒಂದು ಸಮಿತಿ ಯಾಕೆ ಬಂತು, ಯಾರೆಲ್ಲ ಸದಸ್ಯರುಗಳು ಇರ್ತಾರೆ ಅಂತ ನಾವು ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಸೊ ನಾವು ಇಲ್ಲಿ ಪ್ರಸ್ತಾವನೆಯಲ್ಲಿ ನೋಡೋದಾದರೆ ಭಾಳ ಮುಖ್ಯವಾಗಿ ಈ ಒಂದು ಸುತ್ತಲೇ ಬಂದಿರುವುದು ಸ್ನೇಹಿತರೆ, ಭಾಳ ಮುಖ್ಯವಾಗಿ ತುಂಬ ಒಂದು 2-3 ವರ್ಷಗಳ ಹಿಂದೆ ಅಂತ ಹೇಳಿದರೆ 5/7/2019ರಲ್ಲಿ ಈ ಒಂದು ಸುತ್ತೋಲೆ ಬಂದಿರ್ತದೆ. ಸೊ ಇದರ ಬಗ್ಗೆ ಎಷ್ಟರ ಮಟ್ಟಿಗೆ ಈ ಒಂದು ಸುತ್ತೋಲೆ ಯಾರೆಲ್ಲ ನೋಡಿದ್ದೀರಾ ಅಂತ ನನಗೆ ಗೊತ್ತಿಲ್ಲ, ಆದರೂ ಕೂಡ ನಿಮಗೆ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ವಿಷಯ ನಮ್ಮ ಈ ಒಂದು ಕರ್ನಾಟಕ ಸರ್ಕಾರದ ನಡವಳಿಗಳು ಏನಿದೆ ಅದರಲ್ಲಿ ವಿಷಯ ಹಾಕಿದ್ದಾರೆ. ಮಹಿಳೆಯರ ಮತ್ತು ಮಕ್ಕಳ ಅನೈತಿಕ ಸಾಗಾಣಿಕೆ ತಡೆಗಟ್ಟುವಿಕೆ, ಬಾಲ್ಯ ವಿವಾಹ ನಿಷೇಧ ಹಾಗೂ ಸಮಗ್ರ ಮಕ್ಕಳ ರಕ್ಷಣೆಗಾಗಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ರಚಿಸಲಾಗಿರುವ ಸಮಿತಿಗಳನ್ನು ವಿಲೀನಗೊಳಿಸಿ ಪುನರ್ರಚಿಸುವ ಬಗ್ಗೆ ನಾನು ಆಲ್ರೆಡಿ ನಿಮಗೆ ತಿಳಿಸಿದ್ದೇನಲ್ಲ. ಸೊ ಈ ಒಂದು ಸಮಿತಿ ಯಾಕೆ ಇರೋದು ಅಂತ ಹೇಳಿದರೆ, ಪ್ರಮುಖವಾಗಿ ಗ್ರಾಮ ಮಟ್ಟದಲ್ಲಿ ಅಂತ ಹೇಳಿದರೆ ಗ್ರಾಮ ಪಂಚಾಯಿತಿಯಲ್ಲಿ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಸಂಬಂಧಪಟ್ಟ ರಚಿಸಲಾಗಿದ್ದ ಸಮಿತಿಯನ್ನು ಪುನರ್ರಚಿಸಲಾಗಿದೆ ಮತ್ತು ಕೆಲವು ಅಂಶಗಳಿಗೆ ತಿದ್ದುಪಡಿ ತರಲಾಗಿದೆ. ಈ ಒಂದು ಸಮಿತಿ ಬಹಳ ಮುಖ್ಯವಾಗಿರೋದು ಮಹಿಳೆಯರ ರಕ್ಷಣೆ ಹಾಗೂ ಪುನರ್ವಸತಿ ಕಲ್ಪಿಸುವ ಸಲುವಾಗಿ, ಹಾಗೆಯೇ ಮಕ್ಕಳ ರಕ್ಷಣೆಯ ಸಲುವಾಗಿ ಕೂಡ ಬಹಳ ಮುಖ್ಯವಾಗಿ ಈ ಒಂದು ಸಮಿತಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಕಾರ್ಯನಿರ್ವಹಿಸುತ್ತಿದೆ ಸ್ನೇಹಿತರೆ. ಹಾಗೆಯೇ ಒಂದು ನಿಮಗೆ ಒಂದು ಪ್ರಶ್ನೆ, ನಿಮ್ಮ ನಿಮ್ಮ ಗ್ರಾಮ ಪಂಚಾಯತ್ಗಳಲ್ಲಿ ಈ ಒಂದು ಸಮಿತಿಗಳು ಇದೆಯೇ ಇಲ್ವೋ ಅಂತ ಒಮ್ಮೆ RTI ಹಾಕಿ ಕೇಳಬಹುದು, ಅಥವಾ ನಿಮ್ಮ ಗ್ರಾಮ ಪಂಚಾಯತಿ ಹೋಗಿ ಭೇಟಿ ನೀಡಿ ಕೂಡ ಈ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಬೋದು. ಒಮ್ಮೆ ಸ್ಪಷ್ಟಪಡಿಸಿಕೊಳ್ಳಿ. ಗ್ರಾಮ ಪಂಚಾಯತ್, ನಿಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಯಾವುದೇ ಮಕ್ಕಳಿಗಾಗಲಿ ಯಾವುದೇ ಮಹಿಳೆಯರಿಗಾಗಲಿ ಯಾವುದೇ ತೊಂದರೆ ಬಂದರೂ ಕೂಡ ಈ ಸಮಿತಿಯಲ್ಲಿ ಅವರು ಚರ್ಚೆ ನಡೆಸಿ ಸಂಬಂಧಪಟ್ಟ ಇಲಾಖೆಗಳಿಗೆ ಕಳುಹಿಸಿ ಆ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಕ್ರಮ ಕೈಗೊಳ್ಳಬೇಕಾಗ್ತದೆ ಸ್ನೇಹಿತರೆ. ಸೊ ಹಾಗಾದರೆ ಈ ಒಂದು ಸಮಿತಿಯಲ್ಲಿ ಯಾರೆಲ್ಲ ಸದಸ್ಯರುಗಳು ಇರ್ತಾರೆ ಅಂತ ನಾವು ನೋಡ್ತಾ ಹೋಗೋಣ ಒಂದೊಂದಾಗಿ. ಸಮಿತಿಯ ರಚನೆ ಹೇಗೆ ಅಂತ ಹೇಳಿದರೆ, ಈ ಸಮಿತಿಯು ಈ ಕೆಳಕಂಡ ಸದಸ್ಯರುಗಳನ್ನು ಒಳಗೊಂಡಿರಬೇಕು. ಒಂದು ನಾವು ನೋಡೋದಾದರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇವರು ಮಹಿಳೆ ಆಗಿರಬೇಕು. ಒಂದು ವೇಳೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಪುರುಷ ಆಗಿದ್ದಲ್ಲಿ ಉಪಾಧ್ಯಕ್ಷ ಮಹಿಳೆ ಆಗಿದ್ದರೆ ಉಪಾಧ್ಯಕ್ಷೆಯನ್ನೇ ಈ ಒಂದು ಸಮಿತಿಯ ಅಧ್ಯಕ್ಷರಾಗಿ ನೇಮಕ ಮಾಡುವುದು. ಹಾಗಾದರೆ ಒಂದು ಪ್ರಶ್ನೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇಬ್ಬರು ಕೂಡ ಪುರುಷರಾದಲ್ಲಿ ಯಾರನ್ನು ಅಧ್ಯಕ್ಷರಾಗಿ ಮಾಡಬಹುದು? ಒಂದು ಪ್ರಶ್ನೆ ನಿಮ್ಮ ತಲೆಯಲ್ಲಿ ಹೊಳೆತಿರ್ಬೋದು. ಇದಕ್ಕೂ ಕೂಡ ಸೊಲ್ಯೂಷನ್ ಇದೆ. ಏನಂತ ಹೇಳಿದರೆ, ಗ್ರಾಮ ಪಂಚಾಯತ್ನ ಸಮಿತಿಯ ಸದಸ್ಯರಲ್ಲಿ ಯಾರು ಮಹಿಳೆಯರಿದ್ದಾರೆ ಅವರನ್ನು ಅಧ್ಯಕ್ಷರನ್ನಾಗಿ, ಈ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡುವುದು. ನೆಕ್ಸ್ಟ್ ನೋಡೋಣ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಕೂಡ ಮಹಿಳೆ ಆಗಿರಬೇಕು. ಇದಕ್ಕೂ ಕೂಡ ನಾನು ಫಸ್ಟಿಗೆ ಏನು ವಿಷಯಗಳು ಹೇಳಿದ್ದೇನೆ ಅದೇ ಅನ್ವಯ ಆಗ್ತದೆ, ಮತ್ತೊಮ್ಮೆ ನಾನು ಹೇಳೋದಿಲ್ಲ. ಆಮೇಲೆ ಗ್ರಾಮ ಪಂಚಾಯತ್ನ ಇಬ್ಬರು ಸದಸ್ಯರುಗಳು ಕೂಡ ಈ ಒಂದು ಸಮಿತಿಯಲ್ಲಿ ಇರ್ತಾರೆ ಸ್ನೇಹಿತರೆ.
ಮತ್ತು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಕೂಡ ಈ ಒಂದು ಸಮಿತಿಯ ಸದಸ್ಯರಾಗಿರ್ತಾರೆ. ಒಂದು ಪ್ರಶ್ನೆ, ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರನ್ನು ಯಾರು ನೇಮಕ ಮಾಡ್ತಾರೆ, ಯಾರು ನಾಮಿನೇಟ್ ಮಾಡ್ತಾರೆ ಅನ್ನುವ ಒಂದು ಪ್ರಶ್ನೆ ನಿಮ್ಮಲ್ಲಿರ್ಬೋದು. ಇದನ್ನು ನಾಮಿನೇಟ್ ಮಾಡುವುದು ನಮ್ಮ BO ಅಂದರೆ ಬ್ಲಾಕ್ ಎಜುಕೇಷನ್ ಆಫೀಸರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ನಾಮಿನೇಟ್ ಮಾಡ್ತಾರೆ. ಅಥವಾ ಕ್ಲಸ್ಟರಲ್ಲಿ CRP ಕೂಡ ಇದ್ದಾರೆ, ಕ್ಲಸ್ಟರ್ ರಿಸೋರ್ಸ್ ಪರ್ಸನ್ ಅಂತ, ಅವರು ಕೂಡ ನಾಮಿನೇಟ್ ಮಾಡ್ತಾರೆ. ನೆಕ್ಸ್ಟ್, ಗ್ರಾಮ ಲೆಕ್ಕಿಗರು. ಮುಂಚೆ ಗ್ರಾಮ ಲೆಕ್ಕಿಗರು ಅಂತ ಇದೆ, ಈಗ ಗ್ರಾಮ ಆಡಳಿತಾಧಿಕಾರಿಯಾಗಿದ್ದಾರೆ. ಅವರು ಕೂಡ ಈ ಒಂದು ಸಮಿತಿಯ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಾರೆ. ಇವರನ್ನು ನಾಮಿನೇಟ್ ಮಾಡುವುದು ನಮ್ಮ ತಹಸೀಲ್ದಾರರು. ನೆಕ್ಸ್ಟ್, LHP ಮತ್ತು ANM ಮತ್ತು ಆಶಾ ಕಾರ್ಯಕರ್ತೆ ಈ ಒಂದು ಸಮಿತಿಯ ಸದಸ್ಯರುಗಳಾಗಿರ್ತಾರೆ. ಇವರನ್ನು ನಾಮಿನೇಟ್ ಮಾಡುವುದು ತಾಲೂಕು ವೈದ್ಯಾಧಿಕಾರಿಗಳು ಇವರನ್ನು ನಾಮಿನೇಟ್ ಮಾಡ್ತಾರೆ. LHP ಅಂತ ಹೇಳಿದರೆ ಲೇಡಿ ಹೆಲ್ತ್ ವಿಸಿಟರ್ ಅಂತ ಹೇಳ್ತೇವೆ. ANM ಅಂತ ಹೇಳಿದರೆ auxiliary nurse midwife ಅಂತ ಹೇಳ್ತೇವೆ. ಈಗ ಇವರನ್ನು CH ಅಂತ ಮಾಡಿದ್ದಾರೆ, ಕಮ್ಯುನಿಟಿ ಹೆಲ್ತ್ ಆಫೀಸರ್ ಅಂತ. ಮತ್ತು ಹಾಗೆಯೇ ಆಶಾ ಕಾರ್ಯಕರ್ತರು ಕೂಡ ಈ ಒಂದು ಸಮಿತಿಯಲ್ಲಿ ಜವಾಬ್ದಾರಿಯನ್ನು ವಹಿಸ್ತಾರೆ. ನೆಕ್ಸ್ಟ್, ಬೀಟ್ ಪೊಲೀಸ್ ಅಧಿಕಾರಿಗಳು ಕೂಡ ಈ ಒಂದು ಸಮಿತಿಯಲ್ಲಿ ಇರ್ತಾರೆ. ಬೀಟ್ ಪೊಲೀಸ್ ಅಂತ ಹೇಳಿದರೆ ಪ್ರತಿಯೊಂದು ಸಮಿತಿಯಲ್ಲಿ ಕೂಡ ಪ್ರತಿಯೊಂದು ಪೊಲೀಸ್ ಸ್ಟೇಷನಲ್ಲಿ ಮಕ್ಕಳ ಸ್ನೇಹಿ ಪೊಲೀಸ್ ಅಧಿಕಾರಿಗಳು ಇರ್ತಾರೆ. ಅವರು ಈ ಒಂದು ಸಮಿತಿಯ ಮಹಿಳೆಯರ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿಯ ಬೀಟ್ ಪೊಲೀಸ್ ಆಗಿ ಕಾರ್ಯನಿರ್ವಹಿಸುತ್ತಾರೆ. ನೆಕ್ಸ್ಟ್, ಗ್ರಾಮ ಪಂಚಾಯತ್ ವ್ಯಾಪ್ತಿಯ ICDS ಮೇಲ್ವಿಚಾರಕಿ, ಇವರು ಕೂಡ ಗ್ರಾಮ ಪಂಚಾಯತ್ ಈ ಒಂದು ಮಹಿಳೆಯರ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿಯ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಾರೆ. ICDS ಅಂತ ಹೇಳಿದರೆ ಇವರನ್ನು ನಾಮಿನೇಟ್ ಮಾಡುವುದು CDPO ಅಂದರೆ ಚೈಲ್ಡ್ ಡೆವಲಪ್ಮೆಂಟ್ ಆಫೀಸರ್, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಇವರನ್ನು ನಾಮಿನೇಟ್ ಮಾಡ್ತಾರೆ. ನೆಕ್ಸ್ಟ್ ನೋಡೋದಾದರೆ ಸ್ವಯಂ ಸೇವಾ ಸಂಸ್ಥೆಯ ಮಹಿಳಾ ಪ್ರತಿನಿಧಿಗಳು ಈ ಒಂದು ಸಮಿತಿಯ ಸದಸ್ಯರುಗಳು ಆಗಿರ್ತಾರೆ. ಯಾರೆಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಯಾರು ಸಂಘ ಸಂಸ್ಥೆಯವರು ಅಥವಾ NGOs ಅವರು ವರ್ಕ್ ಮಾಡ್ತಿವರು ಯಾರೆಲ್ಲ ಇದ್ದೀರಾ, ನೀವು ಒಮ್ಮೆ ವಿಚಾರಿಸಿ ನೀವು ಆ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸ್ತಿದ್ರೆ ಈ ಒಂದು ಸಮಿತಿಗೆ ಸೇರಿಕೊಳ್ಳಲು ನೀವು PDOವನ್ನು ಕೇಳಬಹುದು. ಈ ಸಮಿತಿ ಇದೆ ಇಲ್ವಂತ ಇದ್ದರೆ ನೀವು ದಯವಿಟ್ಟು ನಿಮ್ಮ ಹೆಸರನ್ನು ಅಲ್ಲಿ ಕೊಟ್ಬಿಡಿ. ಹಾಗೆಯೇ ಅಂಗನವಾಡಿ ಕಾರ್ಯಕರ್ತೆ ಈ ಒಂದು ಸಮಿತಿಯ ಸದಸ್ಯರಾಗಿರ್ತಾರೆ. ಸ್ತ್ರೀ ಶಕ್ತಿ ಸಂಘದ ಒಬ್ಬರು ಪ್ರತಿನಿಧಿ ಕೂಡ ಈ ಒಂದು ಸಮಿತಿಯ ಸದಸ್ಯರುಗಳಾಗಿರ್ತಾರೆ.
ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಒಬ್ಬ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿ ಈ ಒಂದು ಸಮಿತಿಯ ಸದಸ್ಯರುಗಳಾಗಿರ್ತಾರೆ. ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮತ್ತು ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಇವರು ಸದಸ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ಯಾಕಂತ ಹೇಳಿದರೆ ಸದಸ್ಯ ಕಾರ್ಯದರ್ಶಿಗಳಾಗಿ ಯಾಕೆ ಕೆಲಸ ಮಾಡೋದು ಅಂತ ಹೇಳಿದರೆ, ಪ್ರಮುಖವಾಗಿ ಇವರು ಸಮಿತಿಯ ಸಭೆಯನ್ನು ಕರೆಯುವುದು ಇವರ ಜವಾಬ್ದಾರಿಗಳಾಗಿರ್ತಾರೆ. ಸಮಿತಿ ಸಕ್ರಿಯವಾಗಿ ಕೆಲಸ ಮಾಡಲು ಕೂಡ ಇವರು ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ. ಅದಕ್ಕೆ ಇವರು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮತ್ತು ಗ್ರಾಮ ಪಂಚಾಯತ್ ಕಾರ್ಯದರ್ಶಿ, ಸದಸ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ಈ ಒಂದು ಸಭೆಯ ನಡವಳಿಕೆಗಳು, ನಿರ್ಣಯಗಳನ್ನು ಮತ್ತು ಸಭೆಗೆ ನೋಟಿಸ್ ಮಾಡುವುದು ಇವರ ಕರ್ತವ್ಯಗಳಾಗಿರ್ತಾರೆ. ಅದಕ್ಕೋಸ್ಕರ ಇವರ ಪಾತ್ರ ಪ್ರಮುಖವಾಗಿದೆ. ಸ್ನೇಹಿತರೆ, ಇದಿಷ್ಟು ಈ ಒಂದು ಸಮಿತಿಯ ಏನು ರಚನೆ ಹೀಗಿರುತ್ತದೆ. ಬಹಳ ಮುಖ್ಯವಾಗಿ ಈ ಒಂದು ಸಮಿತಿಯಲ್ಲಿ ಒಟ್ಟು 13 ಸದಸ್ಯರುಗಳು ಇರ್ತಾರೆ. ಇದು ಆಯಾ ವ್ಯಾಪ್ತಿಗೆ ತಕ್ಕಂತೆ ಬದಲಾವಣೆ ಕೂಡ ಆಗ್ಬೋದು. ಯಾಕಂತ ಹೇಳಿದ್ರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ತುಂಬ ಶಾಲೆಗಳು ಬರ್ಬೋದು, ಅಲ್ಲಿ ಮುಖ್ಯೋಪಾಧ್ಯಾಯರ ಸಂಖ್ಯೆ ಜಾಸ್ತಿ ಆಗಿರ್ಬೋದು. ಆದರೆ ಈ ಒಂದು ಏನು ಅಂಶಗಳನ್ನು ತಿಳಿಸಿದೆಯಲ್ಲ, ಇವರು ಇರಲೇಬೇಕು ಸಮಿತಿಯಲ್ಲಿ. ಅದು ಆಯಾಯ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬಿಟ್ಟಂಥದ್ದು. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಈ ಒಂದು ಸಮಿತಿಯ ಜವಾಬ್ದಾರಿಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ಸ್ಪಷ್ಟವಾಗಿ ಕೊಡ್ತೇನೆ. ಸೊ ಅಲ್ಲಿವರೆಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ. ಬಾಯ್ ಬಾಯ್.